ಅದೇ ರೀತಿಯಾಗಿ ಜೆಸ್ಕಾಂ ಡಿ ಡಬ್ಲ್ಯೂ ಅಧಿಕಾರಿ ಆಗಿರ್ತಕ್ಕಂಥ ಶ್ರೀ ಮಂಜುನಾಥ್ರವರು ಈ ಸಭೆಯಲ್ಲಿ ಉಪಸ್ಥಿತರಿದ್ದು, ಅವರಿಗೆ ನಮ್ಮ ಉಪವಿಭಾಗ ವತಿಯಿಂದ, ನಗರ ಪೊಲೀಸ್ ಠಾಣೆ ವತಿಯಿಂದ ಹಾಗೂ ನಿಮ್ಮೆಲ್ಲರ ಪರವಾಗಿ ನಾನು ಸ್ವಾಗತ ಬಯಸ್ತೇನೆ. ಅದೇ ರೀತಿಯಾಗಿ ಅಗ್ನಿಶಾಮಕ ಠಾಣಾಧಿಕಾರಿ ಆಗಿರ್ತಕ್ಕಂಥ ಪೂಜಾರವರು ಉಪಸ್ಥಿತರಿದ್ದು, ಅವರಿಗೆ ನಿಮ್ಮೆಲ್ಲರ ಪರವಾಗಿ ನಾನು ನಗರ ಪೊಲೀಸ್ ಠಾಣೆ ವತಿಯಿಂದ ಹಾಗೂ ನಿಮ್ಮೆಲ್ಲರ ಪರವಾಗಿ ನಾನು ಸ್ವಾಗತ ಬಯಸ್ತೇನೆ. ಹಾಗೂ ನಿಮ್ಮೆಲ್ಲರ ಪರವಾಗಿ ನಾನು ಸ್ವಾಗತ ಬಯಸ್ತೇನೆ.
ಸರ್, ಪೌರಾಯುಕ್ತರು ಗಂಗಾವತಿ ನಗರಸಭೆ ಇವರಿಗೆ ತುಂಬ ಹೃದಯದ ಧನ್ಯವಾದಗಳು. ಹಾಗೆ ಈ ಕಾರ್ಯಕ್ರಮದ ಮುಖ್ಯ ಘಟ್ಟ ನಿಮ್ಮೆಲ್ಲರ ನೆಚ್ಚಿನ ಎಸ್ ಪಿ ಸರ್ ಆದ ಡಾಕ್ಟರ್ ರಾಮ್ ಎಲ್ ಅರಸಿದ್ಧಿ ಸರ್ ಅವರು ಮಾತನಾಡಬೇಕಂತ ಅವರಲ್ಲಿ.
ಒಂದು ನಮ್ಮ ಇಲಾಖೆ ವತಿಯಿಂದ ಏನು ಸಲಹೆ ಸೂಚನೆಗಳನ್ನು ನೀಡಬೇಕು ಮತ್ತು ಈ ನಾಗರಿಕರ ಈ ಒಂದು ಹಬ್ಬಗಳಲ್ಲಿ ನಾಗರಿಕರ ಕರ್ತವ್ಯಗಳೇನು, ಗಣೇಶ ಮಂಡಳಿಗಳ ಕರ್ತವ್ಯಗಳೇನು, ಮಸ್ಜಿದ್ ಕಮಿಟಿಯ ಕರ್ತವ್ಯ ಏನು ಅಂತ ನಿಮಗೆಲ್ಲರಿಗೂ ತಿಳುವಳಿಕೆ ಹೇಳಬೇಕಂತ ಹೇಳಿ ನಾವು ಇವತ್ತೊಂದು ಅಂತಿಮವಾದಂಥ ಒಂದು ಶಾಂತಿ ಸಭೆಯನ್ನು ಕರೆದಿದ್ದೀವಿ. ನನ್ನ ಕಣ್ಣಿಗೆ ಕಾಣುವಂಗೆ ಎಲ್ಲ ಮಂಡಳಿಗಳವರು ಬಂದಿಲ್ಲ ಅಂತ ಅನಿಸ್ತದೆ. ಯಾಕಂದ್ರೆ ನಮ್ಮ ಗಂಗಾವತಿ ನಗರದಲ್ಲಿ ಇನ್ನೂ ಬರ್ತಾ ಇದ್ದಾರೆ ಕಾಣ್ತೈತಿ. ಗಂಗಾವತಿ ನಗರದಲ್ಲಿ ನೂರ ಎಂಬತ್ತು, ಕಳೆದ ಬಾರಿ ನೂರ ಎಂಬತ್ತು ಎಂಬತ್ತೊಂದು ಗಣೇಶಗಳ ಪ್ರತಿಷ್ಠಾಪನೆ ಆಗಿತ್ತು ಲಾಸ್ಟ್ ಹೋದ ವರ್ಷ. ಈ ವರ್ಷ ನಾವು ಸಿಂಗಲ್ ವಿಂಡೋ ಸಿಸ್ಟಮ್ ಅನ್ನ ಈ ವರ್ಷ ಕೂಡ ನಾವು ಮಾಡ್ತಾ ಇದ್ದೀವಿ. ನಾವು ಅರ್ಜಿಗಳು ಬಂದ ಮೇಲೆ ಯಾರು ಗಣಪತಿಯನ್ನ ಪ್ರತಿಷ್ಠಾಪನೆ ಮಾಡ್ತೀರಿ ನೀವು ಅಂತ ಹೇಳಿ ನಮಗೆ ಒಂದು ಲೆಕ್ಕ ಸಿಗುತ್ತೆ. ಇಪ್ಪತ್ತೇಳನೇ ತಾರೀಕಿಗೆ ಗಣೇಶ ಪ್ರತಿಷ್ಠಾಪನೆ ಇದೆ. ಅ- ಅಷ್ಟರೊಳಗೆ ನಮಗೆ ಒಂದು ಗಣೇಶ ಹೆಚ್ಚು ಕಡಿಮೆ ಹೋದ ಸರ್ತಿ ನೂರ ಎಂಬತ್ತೊಂದು ಆಗಿದ್ರೆ ಈ ವರ್ಷನೂ ಕೂಡ ಅಷ್ಟೇ ಆಗ್ಬೋದು ಅಥವಾ ಅದಕ್ಕಿಂತ ಕಡಿಮೆನೂ ಆಗ್ಬೋದು, ಒಂದೆರಡು ಹೆಚ್ಚಿಗೂ ಆಗ್ಬೋದು. ನಮ್ಮ ಒಂದು ಕನ್ಸರ್ನ್, ಒಂದು ಆ, ಏನು ಕಳಕಳಿ ಏನಂತಂದ್ರೆ, ಇಲಾಖೆಯ ವತಿಯಿಂದ ಸೂಚನೆಗಳನ್ನು ಕೊಡ್ತೀವಿ. ಆ ಸೂಚನೆಗಳನ್ನ ಎಲ್ಲರೂ ಪಾಲನೆ ಮಾಡಬೇಕು. ಪಾಲನೆ ಮಾಡ್ರಿ ಅಂತ ನಾವು ಮನವಿ ಮಾಡ್ತೀವಿ. ಪಾಲನೆ ಮಾಡದೇ ಇದ್ರೆ ಕಾನೂನು ಕ್ರಮ ಕೈಗೊಳ್ತೀವಿ. ಈ ಒಂದು ವಿಷಯವನ್ನ ಹೇಳ್ತಾ, ಯಾವುದೇ ಕಾರಣಕ್ಕೂ ಏನು ಕಳೆದ ವರ್ಷ ಗಣೇಶದಲ್ಲಿ ಒಂದೆರಡು ಅಹಿತಕರ ಘಟನೆಗಳಾದವು. ಎರಡು ಗಣೇಶಗಳ ಮಧ್ಯೆ, ಗಣೇಶ ಮಂಡಳಿಗಳ ಮಧ್ಯೆ ಏನೋ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇಂದ ಒಂದು ಕೆಟ್ಟ ಘಟನೆಯಾಗಿ ಒಂದು ಪ್ರಕರಣ ಕೂಡ ದಾಖಲಾಯಿತು. ಅದನ್ನು ನಾವು ಕಾನೂನು ಪ್ರಕಾರ ಪ್ರಕರಣ ದಾಖಲು ಮಾಡಿಕೊಂಡು ಸಂಬಂಧಪಟ್ಟಂತ ಏನದಕ್ಕೆ ಕಾರಣರಾಗಿದ್ದರು ಅವರನ್ನ ಅರೆಸ್ಟ್ ಕೂಡ ಮಾಡಿದ್ವಿ. ಅದರಿಂದಾಗಿ ಏನು ಯಾವುದೇ ಸಮಾಜದಲ್ಲಿ ಆಗಲಿ ಮುಂದೆ ಬರುವ ಗಣಪತಿಗಳಿಗೆ ಯಾವುದೇ ತೊಂದರೆ ಆಗದಂತೆ ನಾವು ನಿಮ್ಮೆಲ್ಲ ಸಹಕಾರವನ್ನು ಪಡೆದು ಇಪ್ಪತ್ತೊಂದು ದಿನಗಳ ಗಣೇಶ ವಿಸರ್ಜನೆಯನ್ನು ಶಾಂತವಾಗಿ ಕಳೆದ ಬಾರಿ ಮಾಡಿದ್ದೀವಿ. ಅದಕ್ಕಿಂತ ಹಿಂದಿನ ಬಾರಿ ನೋಡಿದರೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಒಂದೆರಡು ಘಟನೆಗಳಾದವು. ಈ ಒಂದೆರಡು ಘಟನೆಗಳನ್ನು ಬಿಟ್ಟರೆ ನಮ್ಮ ಗಂಗಾವತಿಯ ಗಣೇಶ ಅತ್ಯಂತ ಶಾಂತ ರೀತಿಯಿಂದ ನಿಮ್ಮೆಲ್ಲರಗಳ ಸಹಕಾರದಿಂದ, ನಮ್ಮ ಇಲಾಖೆಯ ಅಧಿಕಾರಿಗಳ ಸಹಕಾರದಿಂದ ಒಂದು ಶಾಂತವಾಗಿ ವಿಸರ್ಜನೆಗೊಳ್ತಾ ಇದೆ. ಅದೇ ರೀತಿ ಈ ಬಾರಿನೂ ಕೂಡ ಪ್ರತಿಷ್ಠಾಪನೆ ಆದಾಗಿನಿಂದ ವಿಸರ್ಜನೆಗೊಳ್ಳುವವರೆಗೆ ನಿಮ್ಮೆಲ್ಲರ ಜವಾಬ್ದಾರಿ ಏನಿರುತ್ತೆ ಮಂಡಳಿಯವರದು, ಅದನ್ನು ನೀವು ನಾವು ಸೂಚನೆಗಳನ್ನು ಕೊಡ್ತೀವಿ. ನೀವೇನು ಅಪ್ಲಿಕೇಶನ್ ಕೊಡ್ತೀರಿ ನಮಗೆ, ಆ ಅಪ್ಲಿಕೇಶನ್ನಲ್ಲಿ ನಿಮಗೆ ನಾವು ರೈಟಿಂಗ್ನಲ್ಲಿ ನಿಮಗೆ ಸೂಚನೆಗಳನ್ನು ಬರವಣಿಗೆಯಲ್ಲೇ ಕೊಟ್ಟಿರ್ತೀವಿ. ಆ ಪ್ರಕಾರ ನೀವು ನಡ್ಕೋಬೇಕಾಗತ್ತೆ. ಈ ಬಾರಿನೂ ಕೂಡ ನಮ್ಮ
ಈ ವರ್ಷವೂ ಸಹಿತ ಶಾಂತಿ ಸಭೆ ಕರೆದಿದ್ದಾರೆ. ಅದರ ಉದ್ದೇಶ ಇಷ್ಟೇ, ಇವತ್ತು ನಾವೆಲ್ಲರೂ ಶಾಂತಿಯಿಂದ ಇದ್ದು ಹಬ್ಬ ಆಚರಣೆ ಮಾಡಿದಾಗ ನಮ್ಮೂರು ಕೀರ್ತಿ ಬರ್ತೈತಿ, ನಮ್ಮೂರು ಹೆಸರು ಬರ್ತೈತಿ. ಇವತ್ತು ಸಾಹೇಬರು ತಪ್ಪು ತಿಳ್ಕೋಬಾರ್ದು. ಅವರು ಅಧಿಕಾರಿಗಳು ಇವತ್ತಿರ್ತಾರ, ಮುಂದಕ್ಕೆ ಹೋಗ್ತಾರ. ಅವರು ಏನಪ್ಪ ಅಂದ್ರೆ ಹೆಸರು ಹೇಳೋದು ಗಂಗಾವತಿ ಶಾಂತಿ ಇತ್ತು ಅಂತ, ನಮ್ಮೂರು ಶಾಂತಿ ಇದ್ದಾಗ ನಮ್ಮೂರು ಶಾಂತಿ ಇತ್ತು ಅಂತ ಹೇಳ್ತಾರೆ. ಇಷ್ಟೇ ವಿನ ಊರು ಏನಾದರೂ ಹೆಚ್ಚು ಕಡಿಮೆ ಆದಾಗ ನಮ್ಮೂರು ಹೆಸರು ಕಳೆ ಕಳೆ ಕಟ್ತೈತೆ ಎಂಬ ಒಂದು ಉದ್ದೇಶದಿಂದ ನಾವು ಸಿಟ್ಟನ್ನು ಸಿಟ್ಟನ್ನು ಸ್ವಲ್ಪ ಕಡಿಮೆ ಮಾಡಿ, ಸಿಟ್ಟು ನಮ್ಮನ್ನು ಸುಡ್ತೈತಂತ, ಶಾಂತಿ ನಮ್ಮನ್ನು ಬೆಳ ಬೆಳೆಸ್ತೈತಂತ. ಆ ದೃಷ್ಟಿಯಿಂದ ನಾವು ಏನಾದರೂ ಕ್ಷಣ ಮಾತ್ರಕ್ಕೆ ಸಿಟ್ಟು ಒಂದು ಐದು ನಿಮಿಷ ಕಡಿಮೆ ಆದರೆ ಎಲ್ಲ ನಮ್ಮ ಶಾಂತಿ ಒಂದು ಊರಿನ ಬೆಳವಣಿಗೆಗೆ ಅನುಕೂಲ ಆಗ್ತದೆ ಎಂಬ ಮಾತನ್ನು ಹೇಳುತ್ತಾ, ಪ್ರತಿ ವರ್ಷದಂತೆ ಈ ವರ್ಷವೂ ಸಹಿತ ನಮ್ಮ ಈದ್ ಮಿಲಾದ್ ಹಬ್ಬ ಸಹಿತ ಒಂದೇ ದಿನ ಬರ್ತಾ ಇದೆ. ಅದು ಹೋದ್ ಸಲ ನಮಗೆ ಇನ್ನೂ ಒಂದು ಏನಪ್ಪ ಅಂದ್ರೆ ನಮ್ಮದು ಒಂಬತ್ತಂದು ಗಣಪ. ನಮ್ಮ ಸರ್ ಹೇಳಿದ್ರು ಒಂಬತ್ತಂದು ಗಣಪನ ನಾವು ಯಾವ ಅವಕಾಶ ಮಾಡಿಕೊಟ್ಟಿಲ್ಲ ಅಂತೇಳಿ. ನಾವು ಪ್ರತಿ ವರ್ಷವೂ ಸಹಿತ ಒಂಬತ್ತಂದು ಗಣಪ ಬೆಳಗ್ಗೆ ಹತ್ತು ಗಂಟೆಗೆ ನಾವು ಸ್ಟಾರ್ಟ್ ಮಾಡ್ತೀವಿ. ನಮ್ಮ ಕಾದ್ರಣ್ಣವ್ರು ಸಹಿತ ಬಗಲಾಗ ಹೇಳಿದ್ರು, ನಿಮ್ದು ನಮ್ಮ ಜೊತೆಗೆ ಉಳ್ತತೆ ಅಂತೇಳಿ. ಯಾಕಂದ್ರೆ ನಾವು ಬೆಳಗ್ಗೆ ಹತ್ತು ಗಂಟೆಯಿಂದ ಸಾಯಂಕಾಲ ನಾನ್ ಬಾ ನೀನ್ ಬಾ ಅನ್ನೋರಾಗ ನಾವು ಆಗಲೇ ಕಾರ್ಯಕ್ಕೆ ನಾವು ಕಳಿಸಿರ್ತೀವಿ. ನಾವು ಏಳು ಗಂಟೆಗೆ ನಮ್ಮದು ಸಮಾಪ್ತಿ, ನಾವು ಮುಗಿಸ್ಕೊಂಡು ವಿಸರ್ಜನೆ ಕಾರ್ಯಕ್ರಮ ಮುಗಿಸ್ಕೊಂಡು ಒಳ್ಳೆ ಬರ್ತಾ ಇರ್ತೀವಿ. ಯಾಕಂದ್ರೆ ಹೋದ್ ಸಲ ಇನ್ನೂ ಒಂದು ಏನಾಗಿತ್ತಪ್ಪ ಅಂದ್ರೆ ಬಕ್ರಿ ಹಬ್ಬ ಈದ್ಗಾ ಹಬ್ಬದ ದಿನನೇ ಹಬ್ಬದ ದಿನನೇ ಬಂದಿತ್ತು. ಅವತ್ತು ಹಬ್ಬ ಮುಗಿಸ್ಕೊಂಡು ಅವರು ಈದ್ಗಾದಿಂದ ಒಳ್ಳೆ ಬಂದ ಮೇಲೆ ನಾವು ಹನ್ನೊಂದು ಗಂಟೆಗೆ ಮೆರವಣಿಗೆ ಸ್ಟಾರ್ಟ್ ಮಾಡಿದ್ವಿ. ಅವತ್ತು.
ಕಾದ್ರಣ್ಣ ಸಹಿತ ನಮ್ಮ ಗಣಪನಲ್ಲೇ ಪೂಜೆಗೆ ಅವರು ಇದ್ರು. ಆ ದೃಷ್ಟಿಯಿಂದ ನಮ್ಮ ಗಣಪ ಬೆಳಗ್ಗೆ ಹೋಗೋದ್ರಿಂದ ಯಾವುದೇ ರೀತಿಯಿಂದ ಏನು ಆಗೋದಿಲ್ಲ ಅಂತ ನಾನು ನಾನು ಭಾವಿಸುತ್ತಾ ಅದಕ್ಕೆ ಅವಕಾಶ ಮಾಡಿಕೊಡ್ಬೇಕು ನಮ್ಮೆಲ್ಲ ಹಿರಿಯ ಅಧಿಕಾರಿಗಳು ಅಂತ ನಾನು ವಿನಂತಿಸಿಕೊಳ್ಳುತ್ತೇನೆ. ಅದೇ ರೀತಿಯಾಗಿ ನಮ್ಮ ಗಂಗಾವತಿ ಜನಕ್ಕೆ ಮತ್ತು ನಾವು ಎಲ್ಲ ಒಂದೇ, ಇಲ್ಲಿ ಯಾರು ಈಗ ಯಾವುದೇ ಜಾತಿ ಪಂಥ ಅವು ಯಾವ ನಿಮ್ಮ ಬಂಧು ಬಳಗ ಬಂದಾಗ ನಿಮ್ಮ ಏನು ಬೀಗಸ್ಥಾನ ತಾವೆಲ್ಲ ಮಾಡ್ತಾರಲ್ಲ ಅವಾಗ ಇಟ್ಕೊಳ್ಳಿ. ನಾವು ಹೊರಗಡೆ ಬಂದಾಗ ನಾವೆಲ್ಲ ಒಂದು. ಯಾಕಂದ್ರೆ ಒಂದು ಜಾತಿಯಿಂದ ನಾವು ಏನನ್ನೂ ಮಾಡೋಕ್ಕಾಗೋದಿಲ್ಲ. ಉದಾಹರಣೆ, ನಾನು ನಾಯಕರನ್ನಾಗಿ ನಾಯಕರನ್ನೇ ಅಂತ ನಾನು ಒಂದೇ ಜಾತಿಯಿಂದ ಹೋದ್ರೆ ನಾನು ಬದುಕಕ್ಕೂ ಆಗೋದಿಲ್ಲ. ಆದ್ರಿಂದ ನಾವೆಲ್ಲ ಸಮೂಹವನ್ನು ಕೂಡಿಕೊಂಡು ಹೋದಾಗ ಮಾತ್ರ ನಾವು ಬೆಳೆಯಕ್ಕೆ ಸಾಧ್ಯ ಮತ್ತು ನಮ್ಮ ಊರು ಬೆಳೆಯಕ್ಕೆ ಸಾಧ್ಯ ಅಂತ ಹೇಳಿ ನನಗೆ ಎರಡು ಮಾತಾಡಲು ಅವಕಾಶ ಮಾಡಿಕೊಟ್ಟಂತ.
ಮುಸಲ್ಮಾನರಾಗಲಿ, ನಾವು ಬೇರೆ ಸಮಾಜದ ಬಂಧುಗಳಾಗಲಿ, ನಾವೆಲ್ಲರೂ ಸೇರಿಕೊಂಡು ಈ ಹಬ್ಬಗಳನ್ನು ಶಾಂತ ರೀತಿಯಿಂದ ನಡೆಸಿಕೊಡ್ತೀವಿ ಅಂತ ಹೇಳಿ ಒಂದು ಆಶ್ವಾಸನೆ ನೀಡುತ್ತಾ, ಯಾವುದೇ ಕಾರಣಕ್ಕೂ ಯಾವುದೇ ಸಣ್ಣ ಪುಟ್ಟ ಘಟನೆಗಳಂದ್ರೂ ನಮ್ಮ ಲೆವೆಲ್ನಲ್ಲಿ ನಾವು ಸರಿಪಡಿಸಿ, ನಾವು ಮುಸಲ್ಮಾನ್ ಸಮಾಜದ ಹಿರಿಯರು ನಮ್ಮ ಸಮಾಜದ ಯುವಕರಿಗೆ ಮತ್ತು ನಮ್ಮ ಮಿತ್ರ ಸಮಾಜದ ಎಲ್ಲ ಹಿರಿಯರು ಸೇರಿ ಅಲ್ಲಿಯ ಸಮಸ್ಯೆಗಳನ್ನು ಬಗೆಹರಿಸತಕ್ಕಂಥ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ, ಪ್ರಯತ್ನ ಮಾಡ್ತಾನೆ ಇರ್ತೀವಿ, ಮುಂದೆಯೂ ಪ್ರಯತ್ನ ಮಾಡ್ತೀವಿ. ನಾವು ಯಾರು ಈ ಹಬ್ಬಗಳಲ್ಲಿ ಒಬ್ಬರಿಗೊಬ್ಬರು ಸ್ನೇಹದಿಂದ ಶಾಂತಿಯಿಂದ ನಾವು ಈ ಹಬ್ಬಗಳನ್ನು ಆಚರಣೆ ಮಾಡ್ತೀವಿ. ಇದಕ್ಕಿಂತ ಪೂರ್ವದಲ್ಲಿ ನಮ್ಮ ಗಂಗಾವತಿಯಲ್ಲಿ ಒಂದು ಒಂದು ಆಚರಣೆಯಲ್ಲಿ ಇತ್ತು. ಎಲ್ಲ ಸಮಾಜದ ಹಿರಿಯರು ಸೇರಿ ಒಂದು ಸಮಿತಿಯನ್ನು ಮಾಡಿದರು. ಆ ಸಮಿತಿಯ ಜವಾಬ್ದಾರಿ ಏನಂತಂದರೆ ಎಲ್ಲ ಗಣೇಶಗಳಲ್ಲಿ ವೀಕ್ಷಣೆ ಮಾಡಿ ಆ ಗಣೇಶಗಳಲ್ಲಿ ಯಾರು ಚೆನ್ನಾಗಿ.
ಕೂಡ ಆಮಂತ್ರಣ ನೀಡಿದ್ವಿ. ಅದನ್ನ ಧ್ವಜಸ್ತಂಭ ನಿರ್ಮಾಣದ ಕಾರ್ಯಕ್ರಮವನ್ನು ಮಾಡಿ ಅದಕ್ಕೆ ಚಾಲನೆಯನ್ನ ಕೊಡಲಾಗಿದೆ ಎಲ್ಲರ ಸಹಯೋಗದಲ್ಲಿ. ಅದೇ ರೀತಿ ಈ ವರ್ಷನೂ ಕೂಡ ನಾವು ಇಪ್ಪತ್ತೇಳನೇ ತಾರೀಕು ಗಣೇಶನನ್ನ ಪ್ರತಿಷ್ಠಾಪನೆ ಮಾಡ್ತೀವಿ. ಆರನೇ ತಾರೀಕು ಅನಂತ ಚತುರ್ದಶಿ, ಅದೇ ನಮ್ಮ ಸಂಪ್ರದಾಯದ ಪ್ರಕಾರ ಏನು ಹಿರಿಯರು ರೂಪಿಸಿದ್ದಾರೆ, ಅವತ್ತಿನ ದಿನನೇ ಆರನೇ ತಾರೀಕು ಅನಂತ ಚತುರ್ದಶಿ ಸಾರ್ವಜನಿಕ ಗಣೇಶ ವಿಸರ್ಜನೆ ಅವತ್ತು ಸಾಂಪ್ರದಾಯಿಕವಾಗಿ ನಾವು ಅದನ್ನ ಹಗಲಿನಲ್ಲಿ ಅಂದ್ರೆ ಬೆಳೆ ನಾವು ಮಧ್ಯಾಹ್ನ ಹನ್ನೆರಡು ಗಂಟೆಯ ನಂತರ, ಅಂದ್ರೆ ಒಂದು ಗಂಟೆ ಒಂದೂವರೆಗೆ ನಾವು ಊಟವನ್ನು ಮಾಡಿದ ನಂತರ, ಊಟ ಆದ ನಂತರ ಅದನ್ನ ವಿವಿಧ ಕಲಾ ತಂಡಗಳೊಂದಿಗೆ ಸಾರ್ವಜನಿಕವಾಗಿ ಅದನ್ನೆಲ್ಲ ಸಮಾಜದ ಹಿರಿಯರ ಮಾರ್ಗದರ್ಶನದೊಂದಿಗೆ ಅವರ ಸಹಭಾಗಿತ್ವದೊಂದಿಗೆ ಅದು ವಿಸರ್ಜನೆಯನ್ನ.
ಮಾಡೋದಕ್ಕೆ ಇಷ್ಟಪಡ್ತೀವಿ. ಮಧ್ಯ ದಿನದಲ್ಲಿ ಪ್ರತಿದಿನ ಸಾಯಂಕಾಲ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನಲ್ಲಿ ಗಣೇಶನ ಇದರ ಮುಂದೆನೆ, ಟೆಂಟ್ ಮುಂದೆನೆ ವೇದಿಕೆಯನ್ನು ನಿರ್ಮಾಣ ಮಾಡಿ ಮಾಡಲಿದ್ದೇವೆ. ಎಲ್ಲ ಸಮಾಜದವರು ಕೂಡ ಪ್ರತಿನಿತ್ಯ ಅವರಿಗೆ ನಾವು ಆಹ್ವಾನವನ್ನು ಮಾಡ್ತೀವಿ. ಅವರು.
ನಾಲ್ಕನೇ ತಾರೀಕು ನಮ್ಮ ಜಾಗರಣೆ ಆಗುತ್ತೆ ಸರ್. ನಾಲ್ಕನೇ ತಾರೀಕು ಜಾಗರಣೆ ರಾತ್ರಿ ಎಲ್ಲ ಮಸೀದಿಗಳಲ್ಲಿ ಅವರವ್ರ ಮಸೀದಿಗಳಲ್ಲಿ ಅಡಿಗೆ ವ್ಯವಸ್ಥೆ ಮಾಡ್ಕೊಂಡು ಬೆಳಿಗ್ಗೆ ಐದನೇ ತಾರೀಕು ನಾನೇನು ಮಸೀದಿ ಅಧ್ಯಕ್ಷ ಇದ್ದೀನಿ, ಬೇರೂನಾಬಾದಿ ಮಸೀದು ಅಂತೇಳಿ ಬಸ್ ಸ್ಟ್ಯಾಂಡ್ ರಸ್ತೆಯಲ್ಲಿ, ಅಲ್ಲಿಂದ ಗಂಧದ ಮೆರವಣಿಗೆ ನಡೆಯುತ್ತೆ. ಬೆಳಗ್ಗೆ ಬಹಳ ಅಂದ್ರೆ ಎಂಟು ಗಂಟೆಲಿಂದ ಏಳುವರೆಯಿಂದ ಸ್ಟಾರ್ಟ್ ಆಗ್ತದೆ ಸರ್. ನಾವು ಹೋದ ಸಲನು ಗಂಗಾವತಿಗೇನು ಟೌನ್ ಸಿ ಪಿ ಎಸ್ ಅವ್ರಿಗೆ ಮಾತು ಕೊಟ್ಟಿದ್ವಿ, ಏಳುವರೆಗೆ ಜನ ಕಮ್ಮಿ ಇರಲಿ ಹೆಚ್ಚಿಗಿರ್ಲಿ ಅವ್ರು ನೋಡಿಲ್ಲ. ಅವ್ರ ಅಧ್ಯಕ್ಷರು ಬಂದರು, ಖಾಜಿ ಸಾಬ್ರು ಇಲ್ಲ ನೀವು ನಡ್ರಿ ಅಂತ ಹೇಳಿ ನಾ ಅಲ್ಲಿವರೆಗೆ ಒಂದ್ ಗಂಟೆ ಒಳಗೆ ಹನ್ನೊಂದುವರೆ ಹನ್ನೆರಡು ಗಂಟೆಗೆ ಯಾರು ಕೊಡ್ಲಿ ನಮ್ಮ ಟೈಮ್ ಅಂದ್ರೆ ಟೈಮ್ ತಮ್ಮಲ್ಲಿ ಪಾಲನೆ ಮಾಡ್ತೀವಿ ಸರ್. ಅದಾದ ನಂತರ ನಮಾಜಿ ಈಗ ನಾಲ್ಕನೇ ತಾರೀಕಿಗೆ ಗ- ಒಂಬತ್ತನೇ ದಿವಸ ಏನು ಗಣೇಶ ಇರ್ತಾವ ಸರ್. ನಾವು ಸಮಾಜದವ್ರು ಎಲ್ಲರೂ ಸೇರಿ ನಮ್ಮ ಜಾಗರಣೆ ರಾತ್ರಿ ನಮಾಜಿ ಒಂದ್ ತಾಸು ಹೆಚ್ಚು ಕಮ್ಮಿ ಮಾಡ್ತಕ್ಕಂಥ ಸಮಾಲೋಚನೆಯನ್ನು ಮಾಡ್ತೀವಿ ಅಂತಕ್ಕಂಥಲ್ಲಿ ತಮ್ಮಲ್ಲಿ ಮಾತು ಕೊಡ್ತೇನೆ. ಯಾಕಂದ್ರೆ ರಾತ್ರಿ ಒಂಬತ್ತನೇ ತಾರೀಕು ಅಂದ್ರೆ ಬಹಳಷ್ಟು ಗಣೇಶಗಳು ವಿಸರ್ಜನೆ ಆಗ್ತವೆ. ಹಾಗಾಗಿ ನಮ್ಮ ರಾತ್ರಿಯ ಪ್ರೇಯರ್ ಒಂದ್ ತಾಸು ಹೆಚ್ಚು ಕಮ್ಮಿ ಮಾಡಿಕೊಂಡು ಜಲ್ದಿ ಆದಷ್ಟು ಬೇಗನೆ ಮುಗಿಸ್ತಕ್ಕಂಥ ಕೆಲಸ ನಾವು ಮಾಡ್ತೀವಿ. ನಿಜವಾಗ್ಲೂ ಇವತ್ತು ಆ, ನಾಣಪ್ಪ ನಾಯಕ್ ಅವ್ರು ಹೇಳಿದ್ರು, ಎರಡು ವರ್ಷ ಹಬ್ಬ ರಂಜಾನ್ ಹಬ್ಬ ಏನ್ ಬಂದಿತ್ತು, ಆ ಸಂದರ್ಭದಲ್ಲಿ ವಾಲ್ಮೀಕಿ ಸಮಾಜದವ್ರದ್ದು ಬೆಳಗಿನ ಜಾವ ಅವ್ರು ಕಳ್ಸೋದು ಹತ್ತುವರೆ ಸುಮಾರು, ಹತ್ತು ಗಂಟೆ ಸುಮಾರು, ಒಂಬತ್ತುವರೆ ಗಂಟೆ ಸುಮಾರು ಅವರು ನಮ್ಮ ಸಮಾಜದವರು ಕಮ್ಯುನಿಕೇಶನ್ ಮಾಡಿಕೊಂಡು ನಮಾಜಿಯ ಈದ್ಗಾ ಖಾಲಿ ಆದ ನಂತರ ಇವ್ರು ಗಣೇಶ್ ವಿಸರ್ಜನೆಯನ್ನು ಮಾಡ್ತಕ್ಕಂಥ ಕೆಲಸ ಮಾಡಿದ್ರು. ಈಗಲೂ ನಾನು ಆ ಸಮಾಜಕ್ಕೆ ನಾನು ಧನ್ಯವಾದಗಳನ್ನು ತುಂಬ ಹೃದಯದಿಂದ ಧನ್ಯವಾದಗಳನ್ನು ಹೇಳ್ತೇನೆ. ಇವಾಗ ಬಂದ್ರು, ಯಾಕಂದ್ರೆ ಅದೇ ನಾವು ಹಳೆಯ ಮಾವಾಗಿ ನಾವು ಹಿಂಗಾಗಿ ನಾವು ದೂರವಾಣಿ ಸಂಪರ್ಕದಲ್ಲಿ ಇಟ್ಕೊಂಡು ನಾವು ಮಾತಾಡಿಕೊಂಡು ನಾವು ಒಂದಿದು ಕಮ್ಯುನಿಕೇಶನ್ ಟೈಮ್ ಸರಿ ಮಾಡ್ಕೊಂತಕ್ಕಂಥ ಒಂದು ಕೆಲಸ ಮಾಡ್ತೀವಿ. ನಿಜವಾಗ್ಲೂ ನಮ್ಮ ಊರು ಶಾಂತಿ ರೀತಿಯಲ್ಲಿ ಈಗಾಗಲೇ ನಾಣಪ್ಪ ನಾಯಕ್ ಅವ್ರು ಹೇಳಿದ್ರು, ಎರಡು ಸಾವಿರದ ಹದಿನಾರಿನಲ್ಲಿ ನಡೆದಕ್ಕಂಥ ಘಟನೆ ಆದ ನಂತರ ಟೌನಿಗೆ ಸಿಪಾಯಿ ಬರಕ್ ನಾನು ಒಲ್ಲೆ ನೀನು ಒಲ್ಲೆ ಅಂತಿದ್ರು. ಏ ಅಲ್ಲಿ ಗೋಮ್ಗಲ್ಬೆ ಅಂತಪ್ಪ, ಅಲ್ಲಿ ಹಂಗಂತಪ್ಪ, ಹಿಂಗಂತಪ್ಪ. ಮತ್ತೆ ಎರಡ್ ಸಾವಿರದ ಇಪ್ಪತ್ತ್ ಮೂರು ಆದ ನಂತರ ನಾನು ಒಲ್ಲೆ ನೀನು ಅಲ್ಲ, ಒಬ್ರು ಸಸ್ಪೆಂಡ್ ಆಗುತ್ಕೊಳ್ಳಿ. ಅದಾಗ್ಲಾರ್ದ ನಾವೆಲ್ಲ ಕರ್ತವ್ಯ, ನಾವು ಸುಮ್ಮನೆ ವೇದಿಕೆ ಮೇಲೆ ಮಾತಾಡೋದಲ್ಲ, ಫಿಸಿಕಲ್ ಆಗಿ ನಾನಂತೂ ಮೊಹರಂ ಹಬ್ಬದಲ್ಲಿ ನಮ್ಮ ಟೌನ್ ಪಿ ಅವರಿಗೆ ಮೂರು ಗಂಟೆ ರಾತ್ರಿ ಸುಮಾರು ನಾನು ಭೇಟಿಯಾಗಿದ್ದೀನಿ ಸರ್. ರಾತ್ರಿನೂ ನಾವು ನಮ್ಮ ನಮ್ಮ ವಾರ್ಡ್ಗಳಲ್ಲಿ ನಮ್ಮ ನಗರಸಭೆ ಸದಸ್ಯರಾಗಿರ್ಬೋದು, ನಮ್ಮ ಜವಾಬ್ದಾರಿ ಇರುತ್ತದೆ, ಸ್ವಲ್ಪ ಇರ್ತದೆ ಅದು, ಸ್ವಲ್ಪ ನಾವು ಮುಂದೆ ನಿಂತು ಕಳಿಸ್ಬಿಟ್ರೆ ಅದು ಅಲ್ಲಿಗೆ ಕಣಗಾರ್ತಕ್ಕಂಥ ಕೆಲಸ ಮಾಡ್ತೀವಿ.
ಆಗಲೇ ಮಾತಾಡ್ಬಿಟ್ಟಿದ್ದಾರೆ. ಗೌರಿ ಗಣೇಶ ಹಬ್ಬ, ಈ ಹಬ್ಬಗಳು ಅದರ ಬಗ್ಗೆ ನಡೆಯೋದಿಲ್ಲ. ಆದ್ರೆ ನಾನು ಎಸ್ ಪಿ ಸಾಹೇಬ್ರ ಹತ್ರ ಬಂದಿದ್ದೇನೆಂದ್ರೆ, ಕೊಪ್ಪಳದಲ್ಲಿ ಎಂ ಪಿ ಸಾಹೇಬರಿಗೆ, ಆಮೇಲೆ ಎಂ ಎಲ್ ಅವರಿಗೆ ಡಿ ಜೆ ನೀವು ಲಾಸ್ಟ್ ಮೂಮೆಂಟಿಗೆ ತಮಗೂ ತೊಂದರೆ ಆಗುತ್ತೆ. ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದು ಡಿ ಜೆ ಬ್ಯಾನ್ ಮಾಡಿದ್ರೆ ಟೋಟಲಿ ಡಿ ಜೆ ಬ್ಯಾನ್ ಮಾಡಿಬಿಡ್ರಿ. ಸಿಸ್ಟಮ್ ಇರ್ತಾರೆ, ಅವ್ರು ಬಂದು ನಿಮ್ಮ ಇದ್ರ ಮುಂದೆ ಸ್ಟೇಷನ್ ಮುಂದೆ ಕೊಡ್ತಾರೆ, ಕಿರಿಕಿರಿ ಮಾಡ್ತಾರೆ, ತಹಶೀಲ್ದಾರ್ ಹತ್ರ ಹೋಗ್ತಾರೆ, ಆಮೇಲೆ ಸಾಹೇಬ್ರ ಹತ್ರ ಬರ್ತಾರೆ. ಡಿ ಜೆ ಬ್ಯಾನ್ ಅಂದ್ರೆ ಟೋಟ್ಲಿ ಜಿಲ್ಲೆಯನ್ನೇ ಡಿ ಜೆ ಬ್ಯಾನ್ ಮಾಡ್ಬಿಡ್ರಿ, ಒಳ್ಳೇದು. ಈಗ ನಾಯಕ ಸಮಾಜದವರು, ಹಿಂದೂ ಜಾಗರಣ ವೇದಿಕೆಯವರು ಏನು ಹಗಲಂತ ಗಣಪತಿ ಕಳಿಸ್ತಾರ, ನಮ್ಮ ಇವರು ನಿಲ್ಕಂಠವ್ರು ಕರೆಂಟ್ ಹೊತ್ತು ಹೇಳಲ್ಲ. ಪ್ರತಿಷ್ಠಾಪನೆ ಗಣಪತಿ ಇರೋದು ಹದಿಮೂರ ಅನಂತ ಚತುರ್ದಶಿ ಹನ್ನೊಂದನೇ ದಿವಸನೇ ಗಣಪತಿ ಕಳಿಸೋದು ಬಹಳ ಯೋಗ್ಯ. ಎಲ್ಲಾ ಕಡೆ ರಾಯಚೂರಿನಲ್ಲಿ ಒಂಬತ್ತನೇ ದಿವಸ ಒಂದು ನೂರ ಐವತ್ತು ಗಣಪತಿಯನ್ನು ಏಕಕಾಲ ಕಳಿಸ್ತಾರೆ. ಅದೇ ರೀತಿ ಈಗ ನಮ್ಮ ಅರಸಿದ್ದಿ ಸಾಹೇಬರುಗಳ ಈಗಾಗಲೇ ಒಂದರೆ ಗಣಪತಿ ಹಬ್ಬವನ್ನು ಅದ್ದೂರಿಯಾಗಿ ಮುಗಿಸಿದ್ದಾರೆ, ಡಿ ವೈ ಎಸ್ ಪಿ ಅವರು ಮುಗಿಸಿದ್ದಾರೆ, ಪ್ರಕಾಶ್ ಮಾಡಿ ಅವರು ಮುಗಿಸಿದ್ದಾರೆ, ಅದ್ರ ಬಗ್ಗೆ ಏನು ಡೌಟ್ ಇಲ್ಲ. ಆದ್ರೆ ನಾನು ಕೇಳಕ್ ಬಂದಿದ್ದು ಎಲ್ಲರ ಪ್ರತಿನಿಧಿಯಾಗಿ, ಮೂವತ್ತೈದು ವಾರ್ಡಿನ ಗಣಪತಿ ಪ್ರತಿನಿಧಿಯಾಗಿ, ಡಿ ಜೆ ಅನ್ನ ಬ್ಯಾನ್ ಮಾಡಿದ್ರೆ ದಯವಿಟ್ಟು ಸಾಹೇಬ್ರೆ ಟೋಟ್ಲಿ ಡಿ ಜೆ ಅನ್ನ ಬ್ಯಾನ್ ಮಾಡ್ರಿ. ಅಲ್ಲಿ ಎಂ ಪಿ ಅವ್ರಿಗೆ ಕುಣಿಲಕ್ಕೆ ಕೊಟ್ಟೆ, ಎಂ ಎಲ್ ಅವ್ರು ಕುಣಿಲಕ್ಕೆ ಕೊಟ್ಟೆ ಅಂದ್ಕೂಡಲೇ ಏನಾಗುತ್ತೆ, ನಿಮಗೆ ತೊಂದರೆ ಇದು. ನಾನು ಎಲ್ಲರ ಪ್ರತಿನಿಧಿಯಾಗಿ ನಿಮ್ಗೆ ಹೇಳ್ತಾ ಇದ್ದೀನಿ, ಬೇಡ ಟೋಟ್ಲಿ ಡಿ ಜೆ ಹಾಕಬೇಕಂತ ಏನಿಲ್ಲ, ಹಿಂದಕ್ಕೆ ಯಾರು ಡಿ ಜೆಗಳನ್ನ ಹಾಕಿದ್ದಿಲ್ಲ. ಆದ್ರೆ ಏನಾಗುತ್ತೆ, ಕೊಪ್ಪಳದಲ್ಲಿ ಎಂ ಎಲ್ ಎ ಅವರು ಎಂ ಪಿ ಅವರು ಡಿ ಜೆ ಕುಡಿದು ಬಿಡ್ತಾರೆ, ನಮಗೆ ಯಾಕೆ ಕೊಡೋದಿಲ್ಲ, ನಮಗೆ ಯಾಕೆ ಕೊಡೋದಿಲ್ಲ ಅಂತ ಯುವಕರ ಹತ್ರ ಸಂ- ಸಂದೇಹ.
ಗಂಗಾವತಿ ಅಂದರೆ ಏನಪ್ಪ ಅಧಿಕಾರಿಗಳಲ್ಲಿ ಹೋಗ್ಬೇಕಾ ಬೇಡ ಅಂತಕ್ಕಂಥದ್ದು ಕೆಲವರು ಪ್ರಶ್ನೆಯನ್ನು ಮಾಡಿದರು. ಸೊ ನಾನು ಈ ಹಿಂದೆ ಸುಮಾರು ಎರಡು ವರ್ಷಗಳ ಹಿಂದೆ ಕೂಡ ನನ್ನ ತಹಸೀಲ್ದಾರ್ ಕಾರ್ಯ ಮಾಡಿದಾಗ ನಾನು ಕಂಡ ಹಾಗೆ ಗಂಗಾವತಿ ಒಳ್ಳೆ ತಾಲೂಕು, ಎಲ್ಲರೂ ಕೂಡ ಯಾವುದೇ ಸಮುದಾಯ ಇದ್ದರೂ ಕೂಡ ಒಂದು ಅಣ್ಣ ತಮ್ಮರ ಭಾವನೆ ಇದೆ ಅಂತ ನಾನು ಬಯಸ್ತಾ ಇದ್ದೀನಿ. ಯಾಕಂದ್ರೆ ಎಲ್ಲೋ ಯಾರೋ ಒಬ್ಬರು ಸಣ್ಣ ಪುಟ್ಟ ಅದು ಆಕಸ್ಮಿಕವಾಗಿರ್ತಕ್ಕಂಥ ಘಟನೆಗಳನ್ನ ಅದನ್ನು ದೊಡ್ಡದು ಪ್ರಚಾರ ಮಾಡ್ತಕ್ಕಂಥದ್ದು ಇವತ್ತು ನಮಗೆ ಅದು ತಾಲೂಕಿಗೆ ಇದು ಗಂಗಾವತಿ ಅಂತಂದ್ರೆ ಏನು ಅಂತಕ್ಕಂಥದ್ದು ಆಗಿದೆ. ದಯವಿಟ್ಟು ಅಂಥದ್ದು ಯಾವುದಿಲ್ಲ. ಬಟ್ ಪರ್ಟಿಕ್ಯುಲರ್ ಆಗಿ ನೋಡಿದಾಗ ಇಲ್ಲಿ ವಾಸಿಸ್ತಕ್ಕಂಥ ಎಲ್ಲರೂ ತಾವೇನಿದ್ದೀರಿ, ಯಾವುದೇ ಸಮುದಾಯ ಇರಬಹುದು, ಇವತ್ತು ನಾವೆಲ್ಲ ಒಂದೇ ಅಂತಕ್ಕಂಥದ್ದು ಭಾವನೆ ಇವತ್ತು ವ್ಯಕ್ತಪಡಿಸಿದ್ರು. ಸೊ ಅದಿತ್ತಂದ್ರೆ ಇಲ್ಲಿ ಯಾವುದು ಘಟನೆ ಮತ್ತು ಇಲ್ಲಿ ಸಭೆ ಮಾಡೋದು ಕೂಡ ಅವಶ್ಯಕತೆ ಇಲ್ಲ ಅಂತ ನಾನು ಭಾವಿಸ್ತೇನೆ. ಯಾಕಂದ್ರೆ ಈಗಾಗಲೇ ನಮ್ಮ ಶಾಮಿದ್ ಮನಿಯಾರು ಹೇಳಿದರು, ಈ ಮೂವತ್ತೈದು ವಾರ್ಡ್ಗಳ ಸದಸ್ಯರುಗಳೇನಿದ್ದಾರೆ ದಯವಿಟ್ಟು ಅವರಲ್ಲಿ ಮನವಿ ಮಾಡ್ತೀನಿ, ನಿಮ್ಮ ವ್ಯಾಪ್ತಿಗೆ ಬರ್ತಕ್ಕಂಥ ವಾರ್ಡ್ಗಳಲ್ಲಿ ಎಷ್ಟು ಗಣೇಶಗಳಿದಾವ, ಅದನ್ನು ಯಾರ್ಯಾರು ಕೂಡಿಸಿದಾರ, ಅವರು ಪೊಲೀಸ್ ಇಲಾಖೆ ಇರ್ತಕ್ಕಂಥ ಅನುಮತಿಯನ್ನು ಪಡೆದಿದ್ದಾರಿಲ್ಲ, ಅಥವಾ ವಿದ್ಯುತ್ ಇಲಾಖೆಯಿಂದ ಕೂಡ ಅವರು ಪರ್ಮಿಷನ್ ತಗೊಂಡಿದ್ದಾರಿಲ್ಲ, ಎಲ್ಲ ಇಲಾಖೆಗಳಿಂದ ಅವರು ಎನ್ ಒ ಸಿ ತಗೊಂಡಿದ್ದಾರಿಲ್ಲ ಅಂತಕ್ಕಂಥದ್ದು ಕೂಡ ದಯವಿಟ್ಟು ತಮ್ಮ ಜವಾಬ್ದಾರಿ ಇದೆ. ಅವ್ರು ತಾವು ಕೂಡ ಸ್ವಲ್ಪ ನೋಡಿಕೊಂಡು ಅವರಿಗೆ.
ನಮ್ಮ ನಾರಾಯಣಪ್ಪ ಅವ್ರು ಹೇಳಿದರು, ತಾವು ತಪ್ಪು ತಿಳ್ಕೊಬೇಡಿ ಸರ್ ಅಂತಾನು ಮಾತು ಹೇಳಿದರು. ತಪ್ಪಲ್ಲ, ಅದು ನಿಜ ಸರ್. ತಾವು ಹೇಳ್ತಾ ಇರೋದು ನಾವು ಒಂದು ವರ್ಷ ಇರ್ತೀವಿ, ಎರಡು ವರ್ಷ ಇರ್ತೀವಿ. ಪರ್ಮನೆಂಟ್ ಆಗಿ ನೀವು ನಿಮ್ಮ ಮಕ್ಕಳು ಫ್ಯಾಮಿಲಿ ಜೊತೆ ಇರೋರು ನೀವು ಇಲ್ಲಿ. ನಿಜ ಅವ್ರು ಹೇಳಿದ್ದು, ಏನಾದರೂ ತಪ್ಪು ತಿಳ್ಕೊಳ್ಳೋದು ಏನೂ ಇಲ್ಲ ಅದರಲ್ಲಿ. ನಿಮ್ಮೂರು ನಿಮ್ಮೂರ ಹೆಸರು ಕಾಯ್ಕೊಂಡು ಹೋಗೋ ಜವಾಬ್ದಾರಿ ನಮ್ದ್ರ ಜೊತೆ ನಮ್ಗಿನ್ನ ನಿಮ್ದು. ಅಧಿಕಾರಿಗಳು ನಮ್ಮ ಕೆಲಸ ನಾವು ಮಾಡಲೇಬೇಕು, ನಾವು ಮಾಡ್ತೀವಿ, ಹಗಲು ರಾತ್ರಿ ನಾವು ಮಾಡ್ತೇವೆ ಏನು, ಬಟ್ ಅದ್ರ ಜೊತೆ ಜವಾಬ್ದಾರಿ ನಿಮ್ಮದು ಇರುತ್ತೆ. ಅದಕ್ಕೆ ನಾರಾಯಣಪ್ಪ ಅವರು ಹೇಳಿದ್ದಕ್ಕೆ ನಾನು ಭಾಳ ಖುಷಿ ಆಯಿತು. ನಾನು ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಅದು ಮಾತು ಇರ್ರೆಸ್ಪೆಕ್ಟಿವ್ ಆಫ್ ಕಮ್ಯುನಿಟಿ ಯಾವುದೇ ಇರಲಿ, ಅದು ಜವಾಬ್ದಾರಿ ನಿಮ್ಮದು. ಅದು ಈದ್ ಮಿಲಾದ್ ಇರಲಿ, ಗಣಪತಿ ಇರಲಿ, ದೀಪಾವಳಿ ಇರಲಿ, ರಂಜಾನ್ ಇರಲಿ, ಏನೂ ಇರಲಿ, ಯಾವುದೋ ಜಯಂತಿ ಇರಲಿ, ನಿಮ್ಮೂರ್ದು ಪ್ರತಿಷ್ಠೆ ಉಳಿಸ್ಕೊಂಡು ಹೋಗೋ ಜವಾಬ್ದಾರಿ ನಿಮ್ಮದು. ಸೊ ಅದು ಅಲ್ಲಿ ನಮ್ಮ ತಲೆಯಲ್ಲಿದ್ದರೆ ಅದು ನಾವು ಯಾವುದೇ ಥರದ್ದು ಮಿಸ್ಚೀಫ್ ಮಾಡಲ್ಲ. ನಾ ಇನ್ನೊಂದು ಯಾವಾಗಲೂ ಹೇಳ್ತೀನಿ, ನಾವು ಆಲ್ರೆಡಿ ಒಂದು ಐವತ್ತು ಜನಕ್ಕೆ ನಾನು ಮಾತಾಡಿದ್ದೀನಿ, ಕೊಪ್ಪಳದಲ್ಲಿ ಮಾತಾಡಿದ್ದೀನಿ, ಇಲ್ಲಿ ಮಾತಾಡಿದ್ದೀನಿ, ಮೇನ್ ಗಣಪತಿದವ್ರಿಗೆ. ಇಲ್ಲಿ ಬಂದವರೆಲ್ಲರೂ ಒಳ್ಳೆಯವರೇ, ಯಾವಾಗಲೂ ಹೇಳ್ತೀನಿ ನಾನು, ಇಲ್ಲಿ ಬಂದವರೆಲ್ಲರೂ ಒಳ್ಳೆಯವರೇ. ಏನು ಆ ದಿನ ಹುಡುಗರು ಮೇಂಟೈನ್ ಮಾಡೋ ಜವಾಬ್ದಾರಿ ನಿಮ್ಮದು. ನೀವು ಗಣಪತಿ ಇನ್ಸ್ಟಾಲ್ ಮಾಡ್ತಾ ಇದ್ದೀರಂತಂದ್ರೆ ನಮ್ಮ ಹತ್ರ ಎಲ್ಲ ಪರ್ಮಿಷನ್ ತೊಗೊಂಡು ಹೋಗಿರ್ತೀರ, ಫೈರು ಏನು ಲೋಕಲ್ ಅಥಾರಿಟೀಸು, ಪೊಲೀಸು, ಮೈಕ್ದು, ಆಮೇಲೆ ನೀವು ಲೈಟಿಂಗ್ಸ್ದು, ಬ್ಯಾರಿಕೇಡಿಂಗ್ಸು, ಇದು ಎಲ್ಲ ನಾನು ಸರಿಯಾಗಿ ನೋಡ್ಕೊಳ್ತೀನಿ ಅಂತ ಒಂದು ಮುಚ್ಚಳಿಕೆನೂ ನಾವು ಈ ಸಲ ಬರ್ಕೊಳಕ್ಕೆ ಒಂದು ಫಾರ್ಮ್ಯಾಟ್ ಕೊಟ್ಟಿದ್ದೀವಿ. ಏನು ಇದು ಯಾವುದಾದ್ರೂ ಉಲ್ಲಂಘನೆ ಆದಲ್ಲಿ ನಾವು ನೆಕ್ಸ್ಟ್ ಇಯರ್ ಅದು ನಾವು ಪರ್ಮಿಷನ್ ತಗೊಳ್ಳಲ್ಲ ಅಥವಾ ಇಡೋದಿಲ್ಲ ಅಂತೇಳಿ ಅದು ಮುಚ್ಚಳಿಕೆ ಬರ್ಸ್ಕೊಳ್ತಾ ಇದೀವಿ ನಾವು ಈ ಸಲ. ಅದು ಯಾಕೆ ಜವಾಬ್ದಾರಿ ಇರಲಿ ಅಂತ ಅಷ್ಟೇ, ನಿಮ್ಗೆ ಏನು ತೊಂದರೆ ಕೊಡ್ಬೇಕನ್ನ ಜವಾಬ್ದಾರಿ ನೀವು ತಗೊಳ್ತಾ ಇದ್ದೀರ ಅಂತಂದ್ರೆ ನಿಮ್ ಜವಾಬ್ದಾರಿ. ನಾಳೆ ನಿಮ್ ಗಣಪತಿಯಲ್ಲಿ ಗಲಾಟೆ ಮಾಡಿದ್ರೆ you will also be one of the party for that. ನೀವು ಅದಕ್ಕೆ ಜವಾಬ್ದಾರಿ ಇರ್ತೀರಾ ಅನ್ನೋದಕ್ಕೆ ನಿಮ್ಮ ಗಮನ ಇರ್ಬೇಕು ಯಾವಾಗಲೂ. ಸುಮ್ಮನೆ ನಾನು ಇಡ್ತೀನಿ, ಅಷ್ಟು ದೊಡ್ಡದಿರ್ತೀನಿ, ನಾನು ಮ್ಯೂಸಿಕ್ ಹಾಕ್ತೀನಿ, ಅದು ಅಲ್ರಿ, ಅದ್ರ ಜೊತೆ ಜವಾಬ್ದಾರಿನೂ ಬೇಕು. ಇದು ಗಣಪತಿ ಶುರು ಆಗಿದ್ದ ಯಾಕೆ? ಬಾಲ್ ಗಂಗಾಧರ ತಿಲಕ್ ಅವರು ಶುರು ಮಾಡಿದ್ದು ಎಲ್ಲರೂ ಒಗ್ಗೂಟ ಗೂಡ್ಸಾಕೆ, ಎಲ್ಲಾರ್ದು ತಗೊಂಡು ಹೋಗಾಕೆ ಕೂಡ್ಸಿದ್ದು. ನಾವು ಅದು ಬಿಟ್ಟು ಏನ್ ಮಾಡ್ತೀವಿ, ಶೋಕಿನೇ ಜಾಸ್ತಿ ಮಾಡ್ತೀವಿ. ಏನು ಮಾಡಿ ನಿಮ್ ನಿಮ್ ಕೆಪಾಸಿಟಿ ಏನು ಡೋಲ್ ತಗೊಂಬರ್ರಿ, ಏನು ಕಲ್ಚರಲ್ ಪ್ರೋಗ್ರಾಮ್ಸ್ ಮಾಡಿ, ಅದಕ್ಕೆ ಯಾರು ಅಭ್ಯಂತರ ಮಾಡೋದಿಲ್ಲ. ಬಟ್ ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ ಪ್ರಕಾರ ಏನಿದಾವೆ guidelines regarding time, music, decibels, ಇದು ಫಾಲೋ ಆಗ್ಲೇಬೇಕು, ಇದು ಫಾಲೋ ಆಗ್ಲೇಬೇಕು. ನಮ್ಮ ಲಾಸ್ಟ್ ಐದು ಲಾಸ್ಟ್ ಫೈವ್ ಇಯರ್ಸ್ ಅಲ್ಲಿ ಅಂಕಿಅಂಶ ಹೇಳಿದ್ರೆ ನಿಮಗೆ ನಮ್ಮಲ್ಲಿ ಹದಿನಾರು ಕೇಸ್ ಆಗಿದಾವೆ ಲಾಸ್ಟ್ ಐದು ವರ್ಷದಲ್ಲಿ. ಅದರಲ್ಲಿ ನಮ್ಮ ಮೇಜರ್ ಟ್ವೆಂಟಿ ತ್ರೀಯಲ್ಲಿ ನಮ್ಮ ಇನ್ಸ್ಪೆಕ್ಟರ್ ಸಮೇತ ಒಬ್ರು ಸಸ್ಪೆಂಡ್ ಆದ್ರು. ಏನು ಅಲ್ಲಿ ಮಸೀದಿ ಮುಂದ್ಗಡೆ ಸ್ವಲ್ಪ ಸಮಸ್ಯೆ ಆಯಿತು ಅಂತೇಳಿ ಎರಡು ಕೇಸ್ ಆದವು. ಅದನ್ನ ಬಿಟ್ಟು ಡಿ ಜೆ ಆಮೇಲೆ ಬೇರೆ ಬೇರೆ ಕಡೆ ಲಾಸ್ಟ್ ಇಯರು ಸ್ವಲ್ಪ ಅಟ್ರಾಸಿಟಿ ಕೇಸ್ ಆಗಿಬಿಟ್ಟು ಈ ಸಲ ಆ ಗಣಪತಿ ಬೇಡ ಮಾಡೋದು ಅಂತೇಳಿ ನಾವು ತಹಶೀಲ್ದಾರ್ಗೆ ಬರ್ಕೊಂಡಿದ್ದೀವಿ.
ಗಣಪತಿ ಬೇಡ, ಅವರು ಲಾಸ್ಟ್ ಇಯರ್ ಯಾವ್ದು ರೂಲ್ಸ್ ಫಾಲೋ ಮಾಡಿಲ್ಲ ಅವರು ಅಂತ ಬರ್ಕೊಂಡಿದ್ದೀವಿ. ನಾವು ನಮ್ಮ ಕೆಲಸ ಮಾಡ್ಬೇಕಾಗತ್ತೆ. ನಿಮ್ಗದು ಹಾರ್ಶ್ ಅನಿಸ್ಬೋದು. ಆ ಟೈಮಲ್ಲಿ ನಾವು ನೀವು ಸಂಘರ್ಷ ಆಗ್ಬಾರ್ದು, ಗಲಾಟೆ ಆಗ್ಬಾರ್ದು ಅಂತ ಪೀಸ್ ಮೀಟಿಂಗ್ ಕರೆಯೋದು ನಾವು. ಈಗ ಏನಿದಾವ ಗೈಡ್ಲೈನ್ಸ್ ನಿಮ್ಗೆ ಹೇಳ್ತೀವಿ, ಪಾಲನೆ ಮಾಡಿ ಅಂತ ಹೇಳ್ತೀವಿ. ಏನು ಮಾಡ್ಲಿಲ್ಲ ನಾವು ಪೊಲೀಸರಾಗಿ ಏನ್ ಮಾಡ್ಬೇಕು? ನಮ್ ಕೆಲಸ ಮಾಡ್ಲೇಬೇಕು, ನಾವು ಮಾಡೇ ಮಾಡ್ತೀವಿ. ಯಾಕೆ ಮಾಡ್ತೀವಿ? ಸಮಾಜದಲ್ಲಿ ಶಾಂತಿ ಕಾಪಾಡಕ್ಕೆ ಮಾಡ್ತೀವಿ. ನಮ್ದು ಇಲ್ಲಿ ನನಗೆ ನಾರಾಯಣಪುರ ಒಂದೇ, ಏನು ಶಾಹಿದ್ ಮದಿನಾವರು ಒಂದೇ, ಏನ್ ನೀಲ್ಕಂಠಪುರ ಒಂದೇ, ಎಲ್ಲ ಒಂದೇ ನನಗೆ. ಬಟ್ ಶಾಂತಿ ಸುವ್ಯವಸ್ಥೆ ಕಾಪಾಡಕ್ಕೆ ನಮ್ಗೆ ಅವಾಗ ಪ್ರಕರಣಗಳು ಮಾಡ್ಬೇಕಾಗುತ್ತೆ. ನಾವು ಚಾನ್ಸ್ ಕೊಡ್ತೇವೆ, ನೀವು ನಮ್ಗೆ ಸಹಕಾರ ಮಾಡಿದ್ರೆ ಒಂದ್ ತಾಸು ಅರ್ಧ ತಾಸು ಜಾಸ್ತಿ ಮಾಡ್ಕೊಳ್ಳಿಪ್ಪ ಅಂತ ಹೇಳ್ತೀವಿ ನಾವು. ಏನು ಎಲ್ಲಿ ಅನ್ನೆಸರ್ಲಿ ಅನ್ಯ ಕೋಮಿಗೆ ಧಕ್ಕೆ ಆಗುವ ರೀತಿಯಲ್ಲಿ ಏನು ಮಾಡ್ಲಾರ್ದಂಗೆ ನೀವು ಸಹಿತ ಮಾಡ್ಬೇಕು. ನಿಮ್ಮಲ್ಲಿ ಬಂದವರಿಗೆ, ಆ ದಿನ ಬಂದವ್ರಿಗೆ ಎಲ್ಲಾರ್ಗು ನೀವು ಹೇಳ್ಬೇಕು, ಹೇಳ್ಬೇಕು. ಅದಕ್ಕಂತ ಹೇಳಿ ನಾವು ಶಾಂತಿ ಸಭೆ ಕರೆಯೋದು. ವಿ ಕನ್ಸಿಡರ್ ನೀವು ಇಂಡಿವಿಜುವಲ್ ಆಗಿ ನೀವು ಲೀಡರ್ ಇದ್ದೀರಾ, ಅದಕ್ಕೆ ಬಂದಿರ್ತೀರಾ. ನಿಮ್ ಲೀಡರ್ಶಿಪ್ ಆ ಟೈಮಲ್ಲಿ ನೀವು ತೋರಿಸ್ಕೊಡ್ಬೇಕು. ಏನು ಸಣ್ಣ ಪುಟ್ಟ ಹುಡುಗರು, ಏ ನಡ್ರಪ್ಪ ಇಲ್ಲ ಇದಾರ ನಡ್ರಿ, ಇಲ್ಲಿ ದೊಡ್ಡವ್ರು ಅದಾರ ನಡ್ರಿ ಅಂತ ಹೇಳಿ ನಾಲ್ಕು ಮಂದಿಗೆ ಬೈದು ನಾಲ್ಕು ಮಂದಿಗೆ ಹೊಡೆದು ಕಳಿಸ್ಬೇಕು. ನಮ್ಮ ಹತ್ರ ಬರೋ ಬಂದ್ಮೇಲೆ ನಾವು ಕ್ರಮ ತಗೊಳ್ಬೇಕಾಗತ್ತೆ ಅದಕ್ಕೆ. ಸೊ ಯಾವುದೇ ತರ ಅನ್ಯ ಕೋಮಿಗೆ ಧಕ್ಕೆ ಆಗ್ಲಾರ್ದಂಗೆ ನೋಡ್ಕೊಳ್ಳೋ ಜವಾಬ್ದಾರಿ ನಿಮ್ದು. ಅದರ್ವೈಸ್ ನಾವು ಆಕ್ಷನ್ ತಗೊಳ್ಬೇಕಾಗತ್ತೆ, ಎಫ್ I R ಮಾಡ್ಬೇಕಾಗತ್ತೆ. ಸೊ ಅದಕ್ಕೆ ನೂರಾರು ಅದಾವ ಫ್ಲೆಕ್ಸ್ಗಳು. ನೀವು ಏನ್ ಬಂಟಿಂಗ್ಸ್ ಫ್ಲೆಕ್ಸ್ ಹಾಕ್ತೀರಾ, ಯಾರಿಗೂ ಬೇರೆಯವ್ರಿಗೆ ತೊಂದರೆ ಆಗ್ಬಾರ್ದು, ಅದ್ರಲ್ಲಿ ಏನ್ ಬರ್ಸಿರ್ತೀರಾ ಅದಕ್ಕೆ ಕಾರ್ಪೊರೇಷನ್ ಅವರಿಗೆ ಕರೆದ್ಬಿಟ್ಟು ಪರ್ಮಿಷನ್ ನೋಡ್ಬಿಟ್ಟು ಕೊಡಿ ಅಂತ ಹೇಳ್ತಾ ಇದೀವಿ ನಾವು. ಅದು ಅಲ್ಲದೆ ನಾವು ಟೋಟಲ್ ಕೊಪ್ಪಳದಲ್ಲಿ ಅಂದಾಜು ಅರೌಂಡ್ ಏಯ್ಟೀನ್ ಹಂಡ್ರೆಡ್ ಗಣಪತಿ ಹೋಗ್ತಾವೆ, ಒಂದು ಸಾವಿರದ ಎಂಟುನೂರು ಗಣಪತಿಗಳು ಹೋಗ್ತಾವೆ. ಅದು ಕೊಪ್ಪಳದಲ್ಲಿ ಸುಮಾರು ಅಂದಾಜು ಮುನ್ನೂರ ಎಂಬತ್ತರಿಂದ ತೊಂಬತ್ತು ಗಣಪತಿ ಹೋಗ್ತಾವೆ. ನಾವು ಮೇಜರ್ ಆಗಿ ಹೋಗೋದು ಏನು, ಮೂರನೇ ದಿನ ಐದು ಏಳು ಒಂಬತ್ತನೇ ದಿನ ಯಾವುದೇ ಥರದ್ದು ಗಣಪತಿ ಪ್ರೊಸೆಷನ್ ಕೊಡೋದಿಲ್ಲ ನಾವು. ಏನ್ರಿ ಅದ್ರ ಬಗ್ಗೆ ನೀವು ನಮ್ಗೆ ಸಹಕಾರ ಕೇಳಬೇಡಿ, ನಾವೇ ನಿಮ್ಗೆ ಸಹಕಾರ ಕೇಳ್ತಾ ಇದ್ದೀವಿ. ಏನು ಅದು ಏನ್ ಹೇಳ್ತಾ ಇದೀನಿ ಅಂತಂದ್ರೆ, ಯಾವನೋ ಒಬ್ಬನ ಉಪಾಯತಪ್ಪಿ ಮಾಡೋದು ಬೇಡ ಅನ್ನೋದು ಒಂದೇ ದೃಷ್ಟಿಯಿಂದ ನಾವು ಹೇಳೋದಷ್ಟೇ. ಏನು ನೀವು ನಮ್ಗೆ ಸಹಕಾರ ಮಾಡಿ ಆ ವಿಷಯದಲ್ಲಿ. ಯಾಕಂದ್ರೆ ಈದ್ ಮೇಲೆ ಅದು ಅವರು ದೊಡ್ಡ ಸಂಖ್ಯೆಯಲ್ಲಿ ಅವರು ವಿಜೃಂಭಣೆಯಿಂದ ಮಾಡ್ತಾರೆ. ನೀವು ಒಂಬತ್ತು ದಿನ ಮಾಡ್ತೀರಾ, ಹನ್ನೊಂದು ದಿನ ಮಾಡ್ತೀರಾ, ಅವ್ರು ಒಂದ್ ದಿನ ಮಾಡ್ತಾ ಇರ್ತಾರೆ. ವಿಜೃಂಭಣೆಯನ್ನು ಮಾಡಕ್ ಅವಕಾಶ ಮಾಡ್ಕೊಡ್ಬೇಕು ಅವ್ರಿಗೆ. ಸೊ ಆ ರೀತಿಯಿಂದ ಅವರಿಗೆ ಯಾವುದೇ ಥರದ್ದು ಒಂಬತ್ತನೇ ದಿನ ಅಂದ್ರೆ ನಾಲ್ಕನೇ ತಾರೀಕು ಗಣಪತಿ ವಿಸರ್ಜನೆ ಇರುವುದಿಲ್ಲ. ಸ್ಪಷ್ಟವಾಗಿ.
ಬರ್ಕೊಂಬಿಡಿ ಎಲ್ಲ, ಆಯ್ತಾ? Regarding D J music, Supreme Court guidelines ಏನಿದೆ ಅದರ ಥರ ಫಾಲೋ ಆಗಲೇಬೇಕು. ಎಷ್ಟು ಗಂಟೆಗೆ ಬಂದಾಗಬೇಕು, ಎಷ್ಟು ಡಿ ಜೆ ಇರಬೇಕು, ಮಾಡಲೇಬೇಕು. ಅದು ಅಲ್ಲದೆ ನಮ್ಮ ದಾಸನಾಳ್ ಬ್ರಿಡ್ಜಲ್ಲಿ ನಾವು ಕಮಿಷನರ್ ಅವ್ರಿಗೆ ಹೇಳ್ತಾ ಇದ್ದೀವಿ, ಲಾಸ್ಟ್ ಇಯರ್ ಹೆಂಗ್ ಲೈಟಿಂಗ್ ಇತ್ತು, ಸ್ಟ್ರಾಂಗ್ ಬ್ಯಾರಿಕೇಡಿಂಗ್ ವಿತ್ ಸ್ವಿಮ್ಮರ್ಸ್, ಫೈರ್ದವರಿಗೆ ರೌಂಡ್ the clock ಇಪ್ಪತ್ತೊಂದು ದಿನಾನು ನೀವು ಅಲ್ಲಿರಬೇಕು, ನಿಮ್ಮ ಸ್ವಿಮ್ಮರ್ಸ್ ಇರಬೇಕು, ನಿಮ್ಮ ಬೋಟ್ಗಳು ಇರಬೇಕು. ಮತ್ತು ಲೋಕಲಲ್ಲಿ ತಮ್ಮ ಹೆಸರು ಮುಧೋಳ್ ಅವರು ಏನು ಹೇಳ್ಕೊಟ್ಟಿದ್ದಾರೆ, ಇಲ್ಲಿ ಒಂದನೇ ದಿನ ಲೋಕಲ್ ಅವರು ಅಲ್ಲಿ ಏನು ಮಾಡ್ತಾ ಇರ್ತಾರೆ ಅದು ನೀಟಾಗಿ ವಿತ್ ಬ್ಯಾರಿಕೇಡಿಂಗು. ನಮ್ಮವರು ಹೋಗ್ಬಿಟ್ಟು ಎಲ್ಲರೂ ನಮ್ಮ ಆಫೀಸರ್ಸ್ ಹೋಗಿ ಪರ್ಸ್ನಲಿ ನೋಡಿ ಎನ್ಶೂರ್ ಮಾಡಿ ಏನು ಬೇಕು ಅದು ಮಾಡಿಸ್ಕೊಳ್ಳಿ. ನಾನು ರಿಗಾರ್ಡಿಂಗ್ ಲೈಟಿಂಗು ನಾನು ನಿಮ್ಗೆ ಸ್ಪೆಸಿಫಿಕ್ ಆಗಿ ಹೇಳ್ತೀನಿ, ಲಾಸ್ಟ್ ಇಯರ್ ಪ್ಯಾರಲಲ್ ರೋಡ್ಗಳಲ್ಲಿ ಲೈಟಿಂಗ್ ಇರಲಿಲ್ಲ. ಏನು ನಾನೇ ಸ್ವತಃ ಮುಂದೆ ನಿಂತು ಮಾಡಿದ್ದೀನಿ ನಾನು ಲಾಸ್ಟ್ ಇಯರ್, ನಂಗೆ ಗೊತ್ತಿದೆ. ಏನು ಲೈಟಿಂಗ್ ಇರಲಿಲ್ಲ, ಲೈಟಿಂಗ್ ಯಾವುದೇ ಕಾರಣಕ್ಕೂ ಕಟ್ ಆಗೋಂಗಿಲ್ಲ. ಅದು ಬಡಿಯತ್ತಂದ್ರೆ ಆಲ್ಟರ್ನೇಟ್ ಲೈಟ್ ಮಾಡಿಕೊಡ್ಬೇಕು. More than two hundred C C T Vs ನಾವು ಅಳವಡಿಸ್ಕೊಳ್ತಾ ಇದೀವಿ ಇಲ್ಲಿ ಗಣಪತಿ ಹಬ್ಬಕ್ಕೆ. ಎರಡು ನೂರು ಗಣಪತಿ ಸಿ ಸಿ ಟಿ ವಿಗಳು ಅಳವಡಿಸ್ಕೊಳ್ತಾ ಇದ್ದೀವಿ. ಸೊ ಇದು ಎಲ್ರಿಗೂ ಗಮನಕ್ಕಿರಲಿ. It is just for ನಾವು ವಾಚ್ ಮಾಡೋಣ ಅಂತ ಹೇಳಿ. ಇನ್ ಕೇಸ್ ಏನಾದರೂ ಆದಲ್ಲಿ last year last year unnecessary ಆಗಿ ಅದು ಯಾವ ಏರಿಯಾದ ಹೇಳಿ, ಗುಂಡಮ್ಮ ಕ್ಯಾಂಪ್, ಏನು ಅವ್ರವ್ರದಲ್ಲಿ ಹುಡುಗರು, ಸಣ್ಣ ಹುಡುಗರು ಅವ್ರವ್ರದಲ್ಲಿ ಒಂದಿನ ಹೆಚ್ಚು ಕಮ್ಮಿ ಕಳ್ಸಿದಾರೆ ಅಂತೇಳಿ ಏನು ಗಲಾಟೆ ಮಾಡ್ಕೊಂಡ್ರು. ಅದು ನಾವು ಗಲಾಟೆ ಆಗೋದ್ರಿಂದ ಏನಾಗುತ್ತೆ, ಸ್ವಾಸ್ಥ್ಯ, ಸಿಟಿ ಸ್ವಾಸ್ಥ್ಯ ಏನು ಹಾಳಾಗುತ್ತೆ. ಏ ಅವ್ನು ಹಂಗಾಯ್ತು ಹಂಗಾಯ್ತು. ಇದಕ್ಕೆ ಮೇನು ಇನ್ನೊಂದು ಏನ್ ಕೊಡುತ್ತೆ ನಮ್ಮ ಸೋಷಿಯಲ್ ಮೀಡಿಯಾ. ಸೋಷಿಯಲ್ ಮೀಡಿಯಾದಾಗ ಇರ್ಲಾರ್ದು ಗಿರ್ಲಾರ್ದು ಹಾಕ್ತಾ ಇರ್ತಾರೆ. ಸೊ ಅದ್ರ ಬಗ್ಗೆ ಕಿವಿ ಕೊಡಬೇಡಿ. ಹಂಗೇನಾದ್ರೂ ಇದ್ದಲ್ಲಿ ಏನು ನಮ್ ಗಮನಕ್ಕೆ ತೊಗೊಂಬರ್ರಿ. ನಾವು ಅವ್ರ ಮೇಲೆ ಸೋಷಿಯಲ್ ಮೀಡಿಯಾಲಿ ಸುಮಾರು ಮೋರ್ ದೆನ್ ಇಪ್ಪತ್ತು ಕೇಸ್ ಮಾಡಿದ್ವಿ ನಾವು ಸದ್ಯಕ್ಕೆ. ಈ ಬರೇ ಒಂದು ಹೇಳಿ
One minute sir, last time ಪಾನಮತ್ತ ದಯವಿಟ್ಟು ಸ್ವಲ್ಪ ಅವೇರ್ನೆಸ್ ಸರ್, ಮದ್ಯಪಾನ ಸ್ವೀಕಾರ ಮಾಡಿ ಮಾಡ್ಕೊಡ್ರಿ.
ಆಯ್ತು. ಓಕೆ, ನಾವು ಡ್ರೈ ಡೇ ಈಗ ಎಲ್ಲರ ಕೈಯಲ್ಲಿ ಮೊಬೈಲ್ಗಳು ಖಾಲಿ ಇದ್ದಾಗ ಸೋಷಿಯಲ್ ಮೀಡಿಯಾದಲ್ಲೇ ಅದು ಏನೋ ಆಗಿರುತ್ತೆ, ಏನೋ ಹಾಕೋದು ಈ ಥರ ಆಗುತ್ತೆ. ನಾವು ನಮ್ಮ ಕಡೆಯಿಂದ ಸ್ಟೇಷನ್ ಲೆವೆಲ್ಲಿ ಎಲ್ಲ ಕಡೆ ಮಾನಿಟರ್ ಮಾಡ್ತಾ ಇದೀವಿ. ಅಂದ್ರೂ ಕೂಡ ನಿಮ್ಮಲ್ಲಿ ಏನಾದ್ರೂ ಹಿಂಗೆ ಆಗ್ತಾ ಇದೆ ಅಂತ ಗೊತ್ತಾದ್ರೆ ನಮಗೆ ಫೋನ್ ಮಾಡಿ, ಮೆಸೇಜ್ ಮಾಡಿ. ನಮ್ಮ control room one one two ಯಾವುದಕ್ಕಾದ್ರೂ ನಮ್ಗೆ ಫೋನ್ ಮಾಡಿ. Any time will come. ಆ ಟೈಮ್ ನಿಮಗೆ ಗೊತ್ತಿದೆ ನಮ್ಗೆ ಎಷ್ಟು ಫೋರ್ಸ್ ಇರುತ್ತೆ ಅಂತ ಇಲ್ಲಿ, ಇನ್ಕ್ಲೂಡಿಂಗ್ ನಾನು ಹನ್ನೊಂದನೇ ದಿನ ಇಪ್ಪತ್ತೊಂದನೇ ದಿನ ನಾವು ಇಲ್ಲೇ ಇರ್ತೀವಿ. ನಾನೇ ಮುಂದೆ ನಿಂತು ಮಾಡ್ತಾ ಇರ್ತೀನಿ ನಾನು. ಏನು ಸೊ ಹಿಂಗಿರ್ಬೇಕಾದ್ರೆ ತಮ್ಮ ಸಹಕಾರ ಇರಲಿ. ಇನ್ನೂ ಒಂದು ನಾನು ರಿಕ್ವೆಸ್ಟ್ ಮಾಡೋದಂತಂದ್ರೆ, ನಮ್ಮ ಇಪ್ಪತ್ತೊಂದನೇ ದಿನ ಗಣಪತಿಯವ್ರು ಯಾರು ಬಂದಿದ್ದೀರಾ, ಕೈ ಎತ್ತೀರಾ? ತೊಂದರೆ ಆಗೋದು ಅಂತಂದ್ರೆ ಏನು, ನೀವು ಹರಾಜು ಕಾರ್ಯಕ್ರಮ ಮಾಡ್ತೀರಿ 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 ಅಂತೇಳಿ ಎಂಟು ಒಂಬತ್ತು ಮಾಡ್ತೀರಿ. ಏನು ಸೊ ಅದು ಆದ್ಮೇಲೆ ನಿಮಗೆ ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ ಪ್ರಕಾರ ನೀವು ಮ್ಯೂಸಿಕ್ ಯಾರು ಫಾಲೋ ಮಾಡಕ್ ಬರಲ್ಲ. ನಂದು ಸಿಂಪಲ್ ಏನು, ನಾಲ್ಕೈದು ಗಂಟೆಗೆ ಹರಾಜು ಕಾರ್ಯಕ್ರಮ ಮುಗಿಸುತ್ತೆ, ಹನ್ನೊಂದರಿಂದ ಹನ್ನೆರಡು ಗಂಟೆಗೆ ನಮಗೆ ಮುಕ್ತಾಯ ಮಾಡಿಕೊಡಿ. ಲಾಸ್ಟ್ ಇಯರ್ ನಾವು ಇದು ಹೇಳಿದ್ವಿ, ಎವ್ರಿ ವರ್ಷ ಐದು ಆರು ಏಳು ಆಗ್ತಿತ್ತು. ಲಾಸ್ಟ್ ಇಯರ್ ನೀವು ನನಗೆ ನಾಲ್ಕು ಗಂಟೆ.